ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ತರೀಕೆರೆಯಲ್ಲಿ royal rich men clothing Gandhi ಸರ್ಕಲ್ನಲ್ಲಿ I D S M P building room number ನಾಲ್ಕರಲ್ಲಿ ಡಿ ಸಿ ಸಿ ಬ್ಯಾಂಕ್ ಪಕ್ಕ ನೂತನವಾಗಿ ಪ್ರಾರಂಭವಾಗಿದೆ. ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಇಲ್ಲಿ ಪ್ರೀಮಿಯಂ ಕಲೆಕ್ಷನ್ಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ರಿಯಾಯಿತಿ ಪಟ್ಟಿ: ಕೊರಿಯನ್ ಟೀ ಶರ್ಟ್ ಐದು ಪೀಸಿಗೆ ಒಂಬೈನೂರ ತೊಂಬತ್ತೊಂಬತ್ತು, ಶರ್ಟ್ಗಳು ಮೂರು ಪೀಸ್ ಒಂಬೈನೂರ ತೊಂಬತ್ತೊಂಬತ್ತು, ಜೀನ್ಸ್ ಪ್ಯಾಂಟ್ ಒಂದು ಪೀಸ್ ಒಂಬೈನೂರ ತೊಂಬತ್ತೊಂಬತ್ತು, ಶರ್ಟ್ಗಳು ಎರಡು ಪೀಸ್ ಒಂದು ಸಾವಿರದ ನೂರ ತೊಂಬತ್ತೊಂಬತ್ತು, ಟೀ ಶರ್ಟ್ಗಳು ಮೂರು ಪೀಸ್ ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಕಾಟನ್ ಜಾಗರ್ ಎರಡು ಪೀಸು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು, ಜೀನ್ ಜೀನ್ಸ್ ಜಾಗರ್ಗಳು ಎರಡು ಪೀಸ್ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು, ಫಾರ್ಮಲ್ ಪ್ಯಾಂಟ್ಗಳು ಎರಡು ಪೀಸ್ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು, ಕಾಟನ್ ಪ್ಯಾಂಟ್ ಎರಡು ಪೀಸು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು, ಲೀನನ್ ಪ್ಯಾಂಟ್ಗಳು ಎರಡು ಪೀಸ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು. ಮುನ್ನೂರ ಅರವತ್ತೈದು ದಿನವೂ ಮೆಗಾ ಆಫರ್ ಇರುತ್ತದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ double nine four five one three eight one one two ಮತ್ತು nine double zero eight five five double one three nine ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ವರದಿ Karkuchi Krishnamurthy, S P seven news, Tarikere.
Shirt ಬಂದ್ಬಿಟ್ಟು buy two thousand two hundred ಇದೆ. ಅದು ಪ್ರೀಮಿಯಂ ಕ್ವಾಲಿಟಿ, ಅದು ಜಬಾಟಿ ಬ್ರ್ಯಾಂಡೆಡ್ ಇದೆ ಎಲ್ಲವೂ. ನಿಮಗೆ ಫಾರ್ಮಲ್ ಪ್ಯಾಂಟ್ ನೋಡಿದ್ರೆ ಇದು buy two thousand four hundred ಇದೆ. ಇದು ಪ್ರೀಮಿಯಂ ಕ್ವಾಲಿಟಿನೇ. ಅದು ಲೆಲಿನ್ ಪ್ಯಾಂಟ್ ವಿತ್ ಚೆನ್ನಾಗಿರುತ್ತೆ. ಕ್ವಾಲಿಟಿ ಕ್ವಾಲಿಟಿ ವೈಸ್ ನೋಡಿದ್ರೆ ನಿಮಗೆ ಇದೆಲ್ಲನೂ ಪ್ರೀಮಿಯಂ ಕ್ವಾಲಿಟಿ ಇದೆ. ಮತ್ತೆ ಹಾಗೆ ನಿಮಗೆ ಫಾರ್ಮಲ್ ಪ್ಯಾಂಟ್ ನೋಡಿದ್ರೆ ಬ್ರದರು, ನಿಮಗೆ ಫಾರ್ಮಲ್ ಪ್ಯಾಂಟು ಅಷ್ಟೇ thousand three ninety nine, ankle length with premium collection ಇದೆಲ್ಲ.
ಬಾ ಬನ್ನಿ.
ಮತ್ತೆ ಹಾಗೆ ನಿಮಗೆ ಇದಾಗೆ ನಿಮಗೆ ಇದು ನೋಡಿದ್ರೆ Korean T shirts. Korean T shirt ಚೆನ್ನಾಗಿದೆ. ಕೊರಿಯನ್ ಟಿ ಶರ್ಟ್ ಐದು ತಗೊಂಡ್ರೆ ನಿಮಗೆ triple nine with offerable offerable price. ಇದು ಚೆನ್ನಾಗಿದೆ ಇದುವೆ. ಹಾಗೆ ನಿಮಗೆ ಟ್ರ್ಯಾಕ್ ಪ್ಯಾಂಟ್ ನೋಡಿದ್ರೆ ಸಮ್ಮರ್ ಕಲೆಕ್ಷನ್ ಇದು. ನಿಮಗೆ ಇದು ಮೂರ್ ಮೂರ್ ತಗೊಂಡ್ರೆ ಟ್ರಿಪಲ್ ನೈನ್ ಅಷ್ಟೇ ಇದು ಟ್ರ್ಯಾಕ್ ಪ್ಯಾಂಟು. ಇದು ಡ್ರೈ ಫಿಟ್ ಮತ್ತೆ ಚೆನ್ನಾಗಿರುತ್ತೆ, ವಿತ್ ಲೈಕ್ರಾ ಇದೆ ಇದರಲ್ಲಿ. ಹಾಗೆ ಶಾರ್ಟ್ಸ್ ನೋಡಿದ್ರೆ ನಿಮಗೆ ಶಾರ್ಟ್ಸ್ ಶಾರ್ಟ್ಸ್ ಬಂದ್ಬಿಟ್ಟು ಮೂರು ತಗೊಂಡ್ರೆ ಟ್ರಿಪಲ್ ನೈನ್ ಶಾರ್ಟ್ಸ್ ಎಲ್ಲ. ಮತ್ತೆ ಹಾಗೆ ಲೆಲಿನ್ ಶರ್ಟ್ಸ್ಗಳು ಇದಾವೆ ಹಾಫ್ ಹ್ಯಾಂಡ್. ಇದು ಅಷ್ಟೇ ಲೆಲಿನ್ ಶರ್ಟ್ಸ್ಗಳು. ಇದು ಎರಡು ಎರಡು ತಗೊಂಡ್ರೆ ಸಾವಿರದ ಇನ್ನೂರು ರೂಪಾಯಿ ಲೆಲಿನ್ ಶರ್ಟ್ಸ್. ಇದರಲ್ಲಿ ಐದಾರು ಕಲರ್ ಇದೆ, ವಿತ್ ಪ್ರೀಮಿಯಂ ಕಲೆಕ್ಷನ್ ಇದೆ ಎಲ್ಲವೂ.
ಮತ್ತೆ ನಿಮಗೆ ಜೀನ್ಸ್ ನೋಡಿದ್ರೆ ನಿಮಗೆ ಲಿವೈಸ್ ಇದೆ, ಲಿವೈಸ್ ಇದೆ, ಲೆದರ್ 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 ಜೀನ್ಸ್ ಅಂತಿದೆ. ಮತ್ತೆ ಇದೆಲ್ಲನೂ ಆಂಕಲ್ ಲೆಂತ್, ಪ್ರೀಮಿಯಂ ಕಲೆಕ್ಷನ್ ಇದುವೆ. ಸೊ ಇದು ಒಂದು ತಗೊಂಡ್ರೆ ನಿಮಗೆ ಟ್ರಿಪಲ್ ನೈನ್ ಬರುತ್ತೆ ಇದು ಜೀನ್ಸ್ ನಿಮಗೆ. ಮತ್ತೆ ಕಾಟನ್ ಪ್ಯಾಂಟು ಅಷ್ಟೇ, cotton pant thousand three thousand three ninety nine ಎರಡಿದೆ ಇದು cotton pant with premium collection. Fabric ನೋಡಿದ್ರೆ ನಿಮಗೆ ಇದರಲ್ಲೇ ಗೊತ್ತಾಗುತ್ತೆ, ಸೊ ಫೀಲ್ ಮಾಡಿ ಗೊತ್ತಾಗುತ್ತೆ ನಿಮಗೆ. ಚೆನ್ನಾಗಿದೆ ಕ್ಲಾತ್ ಅಷ್ಟು. ಇದು ಅಷ್ಟೇ ಬ್ರ್ಯಾಂಡೆಡ್ ಎಲ್ಲನೂ. ಸೊ ಯಾವುದು ಇಲ್ಲಿ ನಿಮಗೆ ಆಫರಬಲ್ ಪ್ರೈಸಲ್ಲೇ ಇರುತ್ತೆ. ಸೊ ಡಿಸ್ಕೌಂಟ್ ಬಂದು ನಿಮಗೆ ನಾವು ಪ್ರಾಡಕ್ಟ್ ಮೇಲೆ ಹಾಕಿ ನಾವು ಕೊಡೋದು.
ಮೇಲ್ಗಡೆ ಶರ್ಟ್ ಇದೆ,
ಇಲ್ಲ, ಇದು ನೋಡಿ, ಇದು ಜಾಗರ್ಸು, ಕಾಟನ್ ಜಾಗರ್ಸ್. ಸೊ ಇದು buy two thousand two ninety nine ಇದು ಕಾಟನ್ ಜಾಗರ್ಸ್. ಇದರಲ್ಲಿ ಯಾವ ಕಲರ್ ಬೇಕಾದರೂ ತಗೊಬೋದು, ಐದಾರು ಕಲರ್ ಇದೆ ಇದರಲ್ಲಿ.
ಲಾಡ್ಜ್ ಈ ಕಡೆ sir, main important D C C bank ಪಕ್ಕ.
ಅಲ್ಲೇ ಹೋಗ್ಬೇಕು.
ಸರ್. ಅದೇ
ಎಲ್ಲ ನಿಮ್ಮ ಅಕ್ಕ ಕರಿತಾ ಇದ್ರಲ್ಲ.
கூட்டு உட்பட அவங்க ஏன்னா அவங்க பப்ளிக் வந்தாங்கன்னா
ಅದೆಲ್ಲ ಸರ್, ಮೇಲೆ ಮೇಲೆ ಹಂಗೆ ಮೇಲೆ ಅದು ಮೇಲೆ ಲೆಫ್ಟಿಗೆ ಬನ್ನಿ.
ಫ್ರೆಂಡ್ಸ್ಗಳೇ ಹೇಳ ಮಗ. ಓಯ್, ಅದೇನು ಮೇಲ್ ಮನೂರು ಇರ್ತಾರ ಅದೇ ಮಾಡ್ತಾರೆ ಮಾಡ್ಕೊಂಡು ಇಲ್ಲಾಂದ್ರೆ ಸ್ಟ್ಯಾಚು ಕ್ಲೀನಾಗಿ ಫ್ರೀಯಾಗಿ ಕಾಣೋದು ಕಣ.
ಕಾಣೋದು.
ಶಾಮಿಯಾನ ಹೊಡೆದ್ಮೇಲೆ ಈಗ ಅದು ಸರ್ಕಲ್ ಕಾಣ್ತಾ ಇಲ್ಲ. ಇಲ್ಲಾಂದ್ರೆ ರೌಂಡ್ ಸರ್ಕಲ್ ಕಾಣೋದು. ಎಲ್ಲಿಂದ ಮಾಡ್ತಾರೆ ಏನು?
ಮತ್ತೆ ಬೇರೆ ಯಾವ್ದು ತೋರ್ಸೋಣ?
ಮೇಲ್ಗಡೆ ಶರ್ಟ್ ಇದು.
ಮೇಲ್ಗಡೆ ಶರ್ಟ್ ತೋರಿಸ್ದೆ. ಹಾಂ, ಪ್ರಿಂಟೆಡ್. ಇದು ಬಂದ್ಬಿಟ್ಟು ಪ್ರಿಂಟೆಡ್. ಸೊ ಪಾರ್ಟಿ ವೇರಿಗೆ, ಜಾಗರ್ಸ್ಗೆ ಚೆನ್ನಾಗಿ ಕಾಣುತ್ತೆ ಇದು. ಇದು ಅಷ್ಟೇ ಲಿನಿನ್ ಫ್ಯಾಬ್ರಿಕ್ಕು. ಸೊ ಫ್ಯಾಬ್ರಿಕ್ ನೋಡಿದ್ರೆ, ಫೀಲ್ ಮಾಡಿದ್ರೆ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿದೆ ಇದು. ಇದು ಅಷ್ಟೇ buy two thousand thousand two hundred ಇದುವೆ. So fabric ಅಷ್ಟೇ ಇದು. ಫಿಟ್ಟಿಂಗು ಅಷ್ಟೇ. ಫಿಟ್ಟಿಂಗ್ ವೈಸ್ ನೋಡಿದ್ರೆ ಎಲ್ಲ ಬ್ರ್ಯಾಂಡೆಡ್ ಫಿಟ್ಟಿಂಗೇ ಬರುತ್ತೆ. ಜಬಾಟಿ ಅಂತ ತುಂಬ ಚೆನ್ನಾಗಿದೆ ಬ್ರ್ಯಾಂಡ್ ಇದು.
ರಿಸೆಪ್ಷನ್.
ಸೊ ಇದು ಬಂದ್ಬಿಟ್ಟು ನಿಮಗೆ ಸರ್, ಇದು ಪಾರ್ಟಿ ವೇರ್ ಶರ್ಟ್ ಇದು. ಸೊ ಫಂಕ್ಷನಿಗೆ, ಪಾರ್ಟಿ ವೇರಿಗೆ ವಿತ್ ಸ್ಯಾಟಿನ್ ಇದು ತುಂಬ ಚೆನ್ನಾಗಿರುತ್ತೆ. ಮತ್ತು ಫಂಕ್ಷನ್ ವೇರಿಗೆಲ್ಲ ಇದು ತುಂಬ ವೇರ್ ಮಾಡ್ಬೋದು. ಸೊ ಫಿಟ್ಟಿಂಗ್ ನೋಡಿದ್ರೆ ಇದು ಬಂದ್ಬಿಟ್ಟು ರಾಯಲ್ ಆಗಿರುತ್ತೆ, ಟೈಲರ್ ಫಿಟ್ ಇದು. ಇದು ಚೆನ್ನಾಗಿರುತ್ತೆ, ಜಬಾಟಿನ ಇದು. ಸೊ ಕ್ವಾಲಿಟಿ ವೈಸ್ ನೋಡಿದ್ರೆ ಇದು ನಿಮಗೆ ಅಷ್ಟೇ ಫ್ಯಾಬ್ರಿಕ್ ತುಂಬ ಚೆನ್ನಾಗಿದೆ. ಫಿನಿಶಿಂಗ್ ನೋಡಿ ಸರ್, ತುಂಬ ಚೆನ್ನಾಗಿದೆ ಇದು. ಫಿನಿಶಿಂಗ್ ಎಲ್ಲ ಎಲ್ಲ ಕ್ವಾಲಿಟಿ ಇದೆ ಇದು. ಫಿನಿಶಿಂಗ್ ನೋಡಿದ್ರೆ ಈ ಕಾಲರು, ನೆಕ್ಕು ಮತ್ತು ಈ ಲೋಗೋ. ಸೊ ಫಿಟ್ಟಿಂಗ್ ನೋಡಿದ್ರೆ, ಫ್ಯಾಬ್ರಿಕ್ ವೈಸ್ ನೋಡಿದ್ರೆ ಸೇಮ್ ತುಂಬ ಚೆನ್ನಾಗಿರುತ್ತೆ. ನಾವು ಆಫರಲ್ಲಿ ಕೊಡ್ತಾ ಇದ್ದೀವಿ, buy two thousand two hundred ಅಷ್ಟೇ ಈ ಶರ್ಟ್ಸ್ ಎಲ್ಲ.
ಕಂಫರ್ಟಬಲ್ ಇದೆ ಶರ್ಟ್ಸ್. ಇದು ಶರ್ಟ್ ಕಂಫರ್ಟಬಲ್ ಹಾಕಿದ್ರೆ ಎಲ್ಲೋ ಫುಲ್ ಕಂಫರ್ಟಬಲ್ ಹಾಕಿದ್ರೆ ಶರ್ಟ್ ಫುಲ್ ಕಂಫರ್ಟಬಲ್ ಇರುತ್ತೆ. ಬಗ್ಗಿದ್ರು ಏನಾಗಲ್ಲ, ಎಲ್ಲ ಫುಲ್ ಟೈಟು, ಎಲ್ಲ ಚೆನ್ನಾಗಿದೆ. ಹಾಂ.
ವೈಟ್ ಶರ್ಟ್ ನೋಡಿದ್ರೆ ಟೆನ್ ಪೀಪಲ್ಲು ಪ್ಯೂರ್ ಲಿನಿನ್ ಶರ್ಟ್ ಇದು. ಸೊ ಕ್ವಾಲಿಟಿ ನೋಡಿದ್ರೆ ಪ್ರೀಮಿಯಂ ಕಲೆಕ್ಷನ್ ಇದು. ಸೊ ಇಲ್ಲಿ ಎಲ್ಲೂ ಮಾರ್ತಾರೋ ಗೊತ್ತಿಲ್ಲ, ಬಟ್ ಆದರೆ ನಿಮಗೆ ತುಂಬ ಚೆನ್ನಾಗಿರುತ್ತೆ. ವೇರ್ ಮಾಡಿದಾಗ ಫೀಲ್ ಲೈಕ್ ಹೆಂಗಿರುತ್ತೆ ಅಂದರೆ ಫುಲ್ ಕಂಫರ್ಟಬಲ್ ಆಗಿರುತ್ತೆ ಫ್ಯಾಬ್ರಿಕ್ ಇದು. ಅಷ್ಟು ಚೆನ್ನಾಗಿದೆ ಫ್ಯಾಬ್ರಿಕ್ ಇದು ಬಂದ್ಬಿಟ್ಟು. ಇದರಲ್ಲಿ ಕಲರ್ ನಿಮಗೆ ಒಂದು ಟೆನ್ ಕಲರ್ ಇದೆ ಇದರಲ್ಲಿ ಲೆನಿನ್ ಶರ್ಟ್ಸಲ್ಲೇ. ಸೊ ಇದು ಬಂದ್ಬಿಟ್ಟು ಎಮ್ ಆರ್ ಪಿ ಇದೆ. ಈ ಎಮ್ ಆರ್ ಪಿಲಿ ನಾವು ಟೆನ್ ಪರ್ಸೆಂಟ್, ಫೈವ್ ಪರ್ಸೆಂಟ್ ಕೊಡ್ತೀವಿ. ಸೊ ಇದೆಲ್ಲ ಕಂಪನಿ ಪ್ರಾಡಕ್ಟ್ ಇದೆ.
ಹಂಗೆ இருங்க.